ಜನತಾ ಪರಿವಾರ ಯೂಟ್ಯೂಬ್ ಚಾನಲ್ನ ಸಮಸ್ತ ವೀಕ್ಷಕರಿಗೂ ಈ ನಿಮ್ಮ ಟಿ ಮಲ್ಲಿಗೆರೆ MB Lokesh ಮಾಡುವ ನಮಸ್ಕಾರಗಳು. ಆತ್ಮೀಯರೇ, ಇವತ್ತು ಒಬ್ಬ ಮಹಾನ್ ವ್ಯಕ್ತಿಯ ಕುರಿತು, ಅಂದರೆ ಕನ್ನಡ ಪತ್ರಿಕಾ ರಂಗದಲ್ಲೇ ತನ್ನದೇ ಆದ ಲಕ್ಷಾಂತರ ಅಭಿಮಾನಿ ಪಡೆಯನ್ನು ಹೊಂದಿದ್ದಂತಹ ಹಾಗೂ ಪತ್ರಿಕಾ ರಂಗದಲ್ಲೇ ಒಂದು ಕ್ರಾಂತಿಯನ್ನು ಮಾಡಿ ಲಕ್ಷಾಂತರ ಅಭಿಮಾನಿಗಳನ್ನು ತನ್ನ ಕಡೆ ತನ್ನ ಬರಹದಲ್ಲಿ ಹಿಡಿದಿಟ್ಕೊಳ್ಬೋದು ಅಂತಹ ಈ ಜಗತ್ತಿಗೆ ತೋರಿಸಿಕೊಟ್ಟಂತಹ ರವಿ ಬೆಳಗೆರೆಯವರನ್ನು ಕುರಿತು ಇವತ್ತು ಚರ್ಚಿಸೋಣ. ರವಿ ಬೆಳಗೆರೆ ಅಕ್ಷರ ಮಾಂತ್ರಿಕ. ಆತ್ಮೀಯರೇ, ಹಾಯ್ ಬೆಂಗಳೂರು ಎಂಬ ಒಂದು ಕಪ್ಪು ಚಿರತೆ ಅಂತಲೇ ಹೇಳ್ಬೋದು. ಆ ಪತ್ರಿಕೆ ಇವತ್ತು ಬಿಡುಗಡೆ ಆಗ್ತಾ ಇದೆ ಅಂದರೆ ಸಾಕು, ಕೆಲವು ಸೆಲೆಬ್ರಿಟಿಗಳು ಅಂದರೆ ಚಿತ್ರತಾರೆಯರೇ ಆಗಿರ್ಬೋದು, ಸಿನಿಮಾ ರಂಗದವರೇ ಆಗಿರ್ಬೋದು, ಭೂಗತ ಜಗತ್ತಿನವರೇ ಆಗಿರ್ಬೋದು, ಈ ಬಾರಿ ರವಿ ಬೆಳಗೆರೆ ಯಾರ ಬಗ್ಗೆ ಬರ್ತಿದ್ದಾನೆ, ಯಾವ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಾರೆ ಅಂತ ಒಂದು ನಡುಕ, ಆ ರೀತಿ ನಡುಕವನ್ನು ಹುಟ್ಟಿಸಿದಂಥ ಏಕೈಕ ಕನ್ನಡದ ಪತ್ರಕರ್ತ ನನ್ನ ದೃಷ್ಟಿಯಲ್ಲಿ ಹೇಳುವುದೇ ಆದರೆ ರವಿ ಬೆಳಗೆರೆ. ರವಿ ಬೆಳಗೆರೆಯವರಷ್ಟು ಕನ್ನಡ ಪತ್ರಿಕಾ ರಂಗದಲ್ಲಿ ತನ್ನದೇ ಆದ ಅಭಿಮಾನಿ ಪಡೆಯನ್ನು ಹೊಂದಿದಂಥ ಮತ್ತೊಬ್ಬ ಪತ್ರಕರ್ತ ಇಲ್ಲ ಎಂಬುದು ನನ್ನ ಸ್ವಂತ ಅಭಿಪ್ರಾಯ. ಅವರ ಬರಹ ಯಾವ ರೀತಿ ಇತ್ತು ಅಂತಂದರೆ, ಆ ವಿಚಾರ ಯಾವ ರೀತಿ ಇರಲಿ, ಆ ಬರವಣಿಗೆಯಿಂದ ಲಕ್ಷಾಂತರ ಓದುಗರನ್ನು ತನ್ನದೇ ಆದ ಅಭಿಮಾನಿ ಪಡೆಯನ್ನು ಹೊಂದಿರುವುದು ಅಲ್ಲದೆ, ಒಬ್ಬ ಪತ್ರಕರ್ತನಾದವರು ಆರ್ಥಿಕವಾಗಿ ಯಾವ ರೀತಿ ಸಬಲರಾಗ್ಬೋದು ಅನ್ನೋದನ್ನು ಈ ಜಗತ್ತಿಗೆ ತೋರಿಸಿಕೊಟ್ಟವರು ರವಿ ಬೆಳಗೆರೆಯು ಸಹ ಒಬ್ಬರು ಅಂತ ಹೇಳೋಕ್ಕೆ ಒಂದು ಹೆಮ್ಮೆ. ರವಿ ಬೆಳಗೆರೆ ಅಂದ ತಕ್ಷಣ ಪ್ರತಿಯೊಬ್ಬರ ಕಣ್ಣಲ್ಲೂ ಅವರನ್ನು ಕರಿತಿದ್ದದ್ದೇನಪ್ಪ ಅಂತಂದರೆ, ಅವರ ಕಣ್ಮುಂದೆ ಒಂದು ಭೂಗತ ಜಗತ್ತಿನ ಒಂದು ವಿಶ್ಲೇಷಣೆ ಅದ್ಭುತ, ಅವರ ಬರವಣಿಗೆ ಅಂತೂ ತುಂಬ ಅದ್ಭುತ. ಒಬ್ಬ ನೇರ ನುಡಿಯ ಪತ್ರಕರ್ತ ಅಂತ ರವಿ ಬೆಳಗೆರೆಯನ್ನು ಹೇಳ್ಬೋದು. ಒಂದು ಜನಪ್ರಿಯತೆ ಬಂದಾಗ ಒಬ್ಬ ವ್ಯಕ್ತಿಯ ಬಗ್ಗೆ ಅವರಿಗೆ ಟೀಕೆ ಟಿಪ್ಪಣಿಗಳು ಇದ್ದೇ ಇರ್ತವೆ, ಅದು ಎಲ್ಲರಿಗೂ ಸಹ ಸರ್ವೇ ಸಾಮಾನ್ಯ. ಆದರೆ ಇವತ್ತು ಈ ಪತ್ರಿಕೆ ಬರಲಿಲ್ವಲ್ಲ, ಈ ಪತ್ರಿಕೆನ ಕಾಯಬೇಕಲ್ಲ, ಈ ಪತ್ರಿಕೆನ ತಗೊಳ್ಬೇಕಲ್ಲ ಅನ್ನುವಂತಹ ಒಂದು ದೊಡ್ಡ ವರ್ಗವನ್ನೇ ಹುಟ್ಟಾಕ್ತವರು ರವಿ ಬೆಳಗೆರೆಯವರು. ರವಿ ಬೆಳಗೆರೆಯವರು ಇವತ್ತು ಒಬ್ಬ ರಾಜಕಾರಣಿಯ ವಿಚಾರವನ್ನು ಬರೆದಿದ್ದಾರೆ ಅಂದರೆ, ಎಷ್ಟೋ ಬಾರಿ ಆ ರಾಜಕಾರಣಿಗಳೇ ಆ ಪತ್ರಿಕೆ ಬಿಡುಗಡೆಯಾಗುವ ಮೊದಲೇ ಮಾರ್ಕೆಟಿಗೆ ಬರುವಂತಹ ವಿಚಾರವನ್ನು ತಿಳಿದು ಅವರೇ ಸ್ವತಃ ಲಕ್ಷಾಂತರ ಪತ್ರಿಕೆಗಳನ್ನ ಕೊಂಡ್ಕೊಳ್ತಿದ್ರು ಅನ್ನೋದನ್ನು ನಾವು ಕೇಳಲ್ಪಟ್ಟಿದ್ದೀವಿ. ಅದೇ ರೀತಿ ಒಬ್ಬ ಸೆಲೆಬ್ರಿಟಿ ಆಗಿರ್ಬೋದು, ಅದೇ ರೀತಿ ಒಂದು ಭೂಗತ ಜಗತ್ತೇ ಆಗಿರ್ಬೋದು, ಆ ರೀತಿ ಮಾಡ್ತಿದ್ರು. ಅಂದರೆ ಅವರ ಕೈಯಿನ ಒಂದು ಬರವಣಿಗೆ ಆ ಅಕ್ಷರ ಬ್ರಹ್ಮನಿಗೆ ಎಷ್ಟು ಒಂದು ಜನಪ್ರಿಯತೆ ಇತ್ತು ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೋದು. ಅವರ ಒಂದು ವಿಶ್ಲೇಷಣೆ ಅದ್ಭುತ. ಅವರು ಟಿವಿಗಳಲ್ಲಿ ನಡೆಸ್ಕೊತಿದ್ದಂಥ ಒಂದು ಹಲವಾರು ವಿಶ್ಲೇಷಣೆ, ಅವರ ವಾಯ್ಸ್ ಕೇಳೋದೇ ಒಂದು ಅದ್ಭುತ. ಅದರಲ್ಲಿಯೂ ಅವರು ಬರೆದಂಥ ಪುಸ್ತಕಗಳು, ಆ ಪುಸ್ತಕಗಳಲ್ಲಿ ಹಿಮಾಲಯನ ಬ್ಲಂಡರ್ ಅಥವಾ ಇಂದಿರೆಯ ಮಗ ಸಂಜಯ್, ಹಲವಾರು ಪುಸ್ತಕಗಳನ್ನು ಬರೆದಿದ್ದಾರೆ. ಆ ಪುಸ್ತಕ ಬರೆದಿದೆ ಅಂತಂದರೆ, ಕೆಲವರು ಪುಸ್ತಕ ರಿಲೀಸ್ ಆದರೆ ನಮ್ಮ ಕನ್ನಡ ನಾಡಿನಲ್ಲಿ ಅಥವಾ ಕರ್ನಾಟಕದಲ್ಲಿ ಕನ್ನಡ ಒಂದು ಪುಸ್ತಕ ರಿಲೀಸ್ ಆಯ್ತದೆ ಅಂತಂದರೆ ಅದು ಯಾರೋ ಕೆಲವ್ರದ್ದು ಮಾತ್ರ ಜನಪ್ರಿಯತೆಯನ್ನು ಗಳಿಸ್ತಿತ್ತು. ಆದರೆ ರವಿ ಬೆಳಗೆರೆಯವ್ರದ್ದು ಮಾರುಕಟ್ಟೆಗೆ ಬರ್ತಾ ಇದೆ ಅಂತಂದರೆ ಸಾವಿರಾರು ಲಕ್ಷಾಂತರ ಜನ ಅವರ ಅಭಿಮಾನಿಗಳು ಅದನ್ನು ಕೊಂಡು ಓದ್ತಿದ್ರು. ಅದೇ ರೀತಿ ಕೆಲವ್ರಿಗಂತೂ ನೇರವಾಗಿ ಹೇಳೋರು, ಎಷ್ಟೋ ಬಾರಿ ಅಕ್ಷರ ಬ್ರಹ್ಮನ ಕೈಯಿಂದ ಬಂದಂಥ ಒಂದು ಬರವಣಿಗೆಯಿಂದ ಹಲವಾರು ದುರಂತಗಳು ಸಹ ನಡೆದೋಗಿದೆ. ಆದರೆ ಹೇಳಬೇಕಾದ್ದೇ ಇಲ್ಲ. ಕೆಲವರಂತೂ ಅದರಲ್ಲೂ ಭೂಗತ ಜಗತ್ತು ಈ ರೀತಿ ಇದೆ, ಭೂಗತ ಜಗತ್ತನ್ನು ಈ ರೀತಿ ವರ್ಣನೆ ಮಾಡ್ಬೋದು ಅಂತ ತೋರಿಸಿಕೊಟ್ಟಂಥವರು ನಮ್ಮ ಅಕ್ಷರ ಬ್ರಹ್ಮ ರವಿ ಬೆಳಗೆರೆ. ಅಕ್ಷರ ಬ್ರಹ್ಮ ರವಿ ಬೆಳಗೆರೆಯವರ ಒಂದು ಪುಸ್ತಕಗಳನ್ನೇ ಆಗಲಿ, ಅವರು ಬರೆದಂಥ ಸಾಲುಗಳನ್ನೇ ಆಗಲಿ ಓದುವುದು ಅಂದರೆ ಎಲ್ಲರಿಗೂ ಒಂದು ರೀತಿಯ ಖುಷಿ ಹಾಗೂ ಒಂದು ರೀತಿಯ ಯಾವುದಪ್ಪ ಅಂದರೆ ಯಾವುದೋ ಒಂದು ಬಾಂಡ್ ಪಿಕ್ಚರು, ಯಾವುದೋ ಒಂದು ಪತ್ತೇದಾರಿ ಪಿಕ್ಚರ್ಗಳನ್ನು ನಾವು ನೋಡಿದಷ್ಟೇ ಒಂದು ಅಷ್ಟು ರೀತಿ ಪರಿಣಾಮವನ್ನು ಬೀರ್ತಿದ್ರು ಓದುಗರ ಮೇಲೆ. ಅದೇ ರೀತಿ ರವಿ ಬೆಳಗೆರೆ ಅಂದ ತಕ್ಷಣ ಹಾಯ್ ಬೆಂಗಳೂರು, ಹಾಯ್ ಬೆಂಗಳೂರು ಪತ್ರಿಕೆ ಇವತ್ತು ಬರ್ತಾ ಇದೆ, ಹಾಯ್ ಬೆಂಗಳೂರು ಪತ್ರಿಕೆಯಲ್ಲಿ ಏನು ಸುದ್ದಿ ಇದೆ, ಹಾಯ್ ಬೆಂಗಳೂರು ಪತ್ರಿಕೆ ಇವತ್ತು ಯಾರ ಬಗ್ಗೆ ಬರೆದಿದ್ದಾರೆ, ಹಾಯ್ ಬೆಂಗಳೂರು ಪತ್ರಿಕೆಯಲ್ಲಿ ಬರ್ತಕ್ಕಂಥ ಒಂದು ಅದರಲ್ಲಿಯೂ ಸಹ ಕೆಲವು ದಂಧೆಗಳ ವಿಚಾರವನ್ನು ವಿಶ್ಲೇಷಣೆ ಮಾಡ್ತಿದ್ದಂತೂ ಅತ್ಯದ್ಭುತ. ಏನಪ್ಪ ಒಂದೊಂದು ಸಾಲಿ ಕೆಲವು ಸಾಲಿ ಅನಿಸೋದು, ಈ ಮನುಷ್ಯನಿಗೆ ಭಯನೇ ಇಲ್ವಾ? ಅದರಲ್ಲೂ ಸಹ ಪ್ರಥಮ ಬಾರಿಗೆ ಈ ಭೂಗತ ಜಗತ್ತಿನ ಬಗ್ಗೆ, ನಂಟಿನ ಬಗ್ಗೆ ಈ ರೀತಿ ಬರೀತಾರಲ್ಲ, ಇವ್ರಿಗೆ ಎಷ್ಟು ಧೈರ್ಯ ಇರ್ಬೋದು. ಒಬ್ಬ ಪ್ರಭಾವಿಗಳ ಬಗ್ಗೆ ಬರೀತಾರಲ್ಲ, ಇವ್ರಿಗೆ ಎಷ್ಟು ಧೈರ್ಯ ಇರ್ಬೋದು. ಅದೇ ರೀತಿ ಅವರನ್ನು ಕಾಪಿ ಮಾಡಿ ಹಲವಾರು ಜನ ಅದೇ ರೀತಿಯ ಪತ್ರಿಕೆಗಳಂತಂದರು, ಅವರು ಯಶಸ್ಸನ್ನು ಕಂಡಿಲ್ಲ. ಎಷ್ಟೋ ಜನ, ಸಾವಿರಾರು ಜನ ನಾನು ಒಬ್ಬ ಪತ್ರಕರ್ತನಾಗಬೇಕು ಅಂತ ಅವರಿಗೆ ಒಂದು ಆಸೆ, ಒಂದು ಆಕಾಂಕ್ಷೆ ಬರಬೇಕು ಅಂತಂದರೆ ಅವರಿಗೆಲ್ಲ ಸ್ಫೂರ್ತಿ ನಮ್ಮ ರವಿ ಬೆಳಗೆರೆಯವರು. ರವಿ ಬೆಳಗೆರೆ ಅಂದ ತಕ್ಷಣ ಎಂಥವರಿಗೂ ಒಂದು ರೀತಿಯ, ಕೆಲವು ವಿರೋಧಿಗಳಿಗಂತೂ ಒಂದು ಶಾಕು, ಕೆಲವರಿಗಂತೂ ಅದರಲ್ಲೂ ಅವರ ಬಗ್ಗೆ ಬರ್ತದೆ ಅಂತಂದರೆ ಈತ ಒಳ್ಳೇದು ಬರ್ದಿದ್ದಾನೋ ಕೆಟ್ಟದ್ದು ಬರ್ದಿದ್ದಾನೋ ಅಂತ ಆ ಸಾಲು ಮುಗಿಸೋದಕ್ಕೆ ಅವರು ದಂಗಾಗೋಗ್ತಿದ್ರು. ಏಕೆ ಅಂದರೆ ಆ ರೀತಿ ಅವರ ಬರವಣಿಗೆ ಇತ್ತು. ಅದರಲ್ಲಿಯೂ ಸಹ ಕೆಲವು ದಂಧೆಗಳನ್ನು ವಿಶ್ಲೇಷಣೆ ಮಾಡಿ ಆ ದಂಧೆಗಳನ್ನು, ಮುಖಂಡರುಗಳನ್ನು ಸ್ವತಃ ಅವರ ಬಗ್ಗೆ ಬರೆಯುವಂಥದ್ದು ಅಂದರೆ ತಮಾಷೆ ಮಾತಾ. ಇವತ್ತು ಎಷ್ಟೋ ಸಾಲಿ ಕೆಲವರ ಬಗ್ಗೆ, ಸಣ್ಣ ಪುಟ್ಟವ್ರ ಬಗ್ಗೆ ಬರೆದು ಜಯಿಸ್ಕೊಳ್ಳೋದು ಅಷ್ಟು ಸುಲಭದ ಮಾತಲ್ಲ. ಇನ್ನೂ ಸಹ ಮಾಧ್ಯಮ ಇಷ್ಟೊಂದು ಬೆಳವಣಿಗೆ ಇಲ್ಲದೆ ಇರತಕ್ಕಂಥ, ಸಾಮಾಜಿಕ ಜಾಲತಾಣ ಇಷ್ಟೊಂದು ವೇಗವಾಗಿ ಹರಡದಿರತಕ್ಕಂಥ ಕಾಲದಲ್ಲಿ ಅದ್ರ ಬಗ್ಗೆ ಎಲ್ಲ ಬರೆದು, ಅಂದರೆ ದೊಡ್ಡ ದೊಡ್ಡ ವ್ಯಕ್ತಿಗಳ ಬಗ್ಗೆ, ದೊಡ್ಡ ದೊಡ್ಡ ಸೆಲೆಬ್ರಿಟಿ ನಟರ ಬಗ್ಗೆ, ಹೆಚ್ಚು ಕಡಿಮೆ ಒಂದು ದೊಡ್ಡ ದೊಡ್ಡ ಒಬ್ಬ ಭೂಗತ ಜಗತ್ತಿನ ಮುಖಂಡರು ಅಥವಾ ಅಲ್ಲಿಯ ಒಂದು ಭೂಗತ ಜಗತ್ತು ಅಂದರೆ ಏನು, ಆ ವ್ಯಕ್ತಿಗಳ ಕುರಿತು ಬರೆದು ಜಯಿಸ್ಕೊಂಡ್ರು ಅಂದರೆ ಅವರಿಗೆ ಎಷ್ಟು ಧೈರ್ಯ ಇತ್ತು. ಅದೇ ರೀತಿ ಒಂದು ಸಲ ಅನಿಸುತ್ತೆ, ಪುಸ್ತಕ ಏನು ಅದೇನು ಅವರು ಬರೀತಿದ್ದದ್ದಂಥದ್ದೇನೋ ಸಾಮಾನ್ಯವಾಗಿ ಬರೀತಿದ್ರು, ಆದರೆ ಆ ಓದುಗರನ್ನು ಲಕ್ಷಾಂತರ ಜನ ಹಿಡಿದಿಟ್ಕೊಳ್ತಿದ್ರು. ಅವ್ರದ್ದು ಪತ್ರಿಕೆ ಏನು ಕಲರ್ ಪ್ರಿಂಟಲ್ಲೇನು ಬರ್ತಿರಲಿಲ್ಲ, ಕಪ್ಪು ಬಿಳುಪು ಸಾಮಾನ್ಯ ಪತ್ರಿಕೆ. ಆದರೆ ಇವತ್ತು ಎಷ್ಟೋ ಜನ ನನ್ನ ಸ್ನೇಹಿತರು ಹಿತೈಷಿಗಳು ಹೇಳೋರು, ನಾನಿವತ್ತು ಆಯ್ ಬೆಂಗಳೂರು ಪತ್ರಿಕೆ ನೋಡಲಿಲ್ಲ ಈ ವಾರದ, ನನಗೊಂಥರ ತಲೆಯೇ ಓಡ್ತಾ ಇಲ್ಲ, ಈ ಸಲ ರವಿ ಬೆಳಗೆರೆಯವರು ಯಾವ ರೀತಿ ಬೆಳೆದಿದ್ದಾರೆ. ನಿಜವಾಗ್ಲೂ ಆಯ್ ಬೆಂಗಳೂರು ಎಂಬ ಒಂದು ಪತ್ರಿಕೆಯನ್ನು, ಕಪ್ಪು ಚಿರತೆ ಒಂದು ಪತ್ರಿಕೆಯನ್ನು ಕಟ್ಟಿ ಇಷ್ಟು ಜನ ಅಭಿಮಾನಿಗಳ ಪಡೆಯನ್ನು ಅವ್ರು ಸಂಪಾದಿಸುವುದು ಅಂದರೆ ನಿಜಕ್ಕೂ ರಿಯಲಿ ಗ್ರೇಟು. ಯಾರಿಗೆ ಇಷ್ಟೊಂದು ಕೊಡ್ತಾರೆ? ಎಷ್ಟು ಜನ ಪತ್ರಕರ್ತರಿದ್ದಾರೆ, ಎಷ್ಟು ಜನ ಬರಹಗಾರರಿದ್ದಾರೆ. ಆದರೆ ರವಿ ಬೆಳಗೆರೆಯವರ ರೀತಿ, ಈ ರೀತಿಯ ಒಂದು ಜನಪ್ರಿಯತೆ ನನ್ನ ಮಟ್ಟಿಗೆ ಹೇಳುವುದೇ ಆದರೆ ಯಾರಿಗೂ ಸಹ ಇಲ್ಲ. ಬಹುಶಃ ರವಿ ಬೆಳಗೆರೆ ಅಂದ ತಕ್ಷಣ ಕನ್ನಡ ನಾಡಿಗೆ ಚಿರಪರಿಚಿತ. ಒಬ್ಬ ಅತ್ಯುತ್ತಮ ನಟ ಎಷ್ಟು ಪ್ರಚಾರ ಪ್ರಿಯರೋ, ಒಬ್ಬ ಸೆಲೆಬ್ರಿಟಿ ಅಂದರೆ ತನ್ನದೇ ಆದಂಥ ಅಭಿಮಾನಿ ಪಡೆಗಳನ್ನು ಹೊಂದಿರತಕ್ಕಂಥ ಒಬ್ಬ ರಾಜಕಾರಣಿ ಎಷ್ಟು ಜನಪ್ರಿಯತೆಯನ್ನು ಪಡೆದಿದ್ದರೂ ಸಹ ಅದೇ ಸಾಲಿನಲ್ಲಿ ಪತ್ರಕರ್ತನಾಗಿ ಲಕ್ಷಾಂತರ ಅಭಿಮಾನಿಗಳ ಓದುಗರನ್ನು ಸಂಪಾದಿಸಿದ ಕೀರ್ತಿ ನಮ್ಮ ಅಕ್ಷರ ಬ್ರಹ್ಮರವರಿಗೆ ಸಲ್ಲುತ್ತದೆ. ಒಂದು ಮಾತಂತೂ ಸತ್ಯ, ಪತ್ರಿಕಾ ರಂಗದಲ್ಲಿ ಯಾವ ರೀತಿ ಭೂಗತ ಜಗತ್ತನ್ನು ವಿಶ್ಲೇಷಣೆ ಮಾಡ್ಬೋದು ಅಂತ ತೋರಿಸ್ಕೊಟ್ಟವರು, ಅಚ್ಚುಕಟ್ಟಾಗಿ ತೋರಿಸ್ಕೊಟ್ಟವ್ರೆ ರವಿ ಬೆಳಗೆರೆಯವರು. ಕೆಲವರು ಹೇಳ್ಬೋದು ಟೀಕೆ ಟಿಪ್ಪಣಿ ಅವ್ರಿಗಿಂತಲೂ ಬಂದಿದ್ದರು, ಅವ್ರಿಗಿಂತಲೂ ಒಳ್ಳೊಳ್ಳೆ ಬರಹಗಾರರವರೇ, ಆದರೆ ರವಿ ಬೆಳಗೆರೆಯವರೇ ಸುಪ್ರೀಂ ಅಲ್ಲ ಅಂತ ಹೇಳ್ಬೋದು. ಟೀಕೆ ಟಿಪ್ಪಣಿ ಸಹಜ. ಆದರೆ ಯಾಕೆ ಲಕ್ಷಾಂತರ ಜನ ಅಭಿಮಾನಿಗಳು ಅವ್ರನ್ನೇ ಓದ್ತಿದ್ರು, ಇವ್ರದ್ದು ಯಾಕೆ ಓದ್ತಿರ್ಲಿಲ್ಲ? ನಿಜವಾಗ್ಲೂ ಹೇಳಬೇಕು ಅಂದರೆ ಅವರ ಒಂದು ಸಿನಿಮಾ ಜಗತ್ತಿದ್ದಂಗೆ ಅದೊಂಥರ. ಅವರ ಒಂದು ಬರವಣಿಗೆ, ಒಬ್ಬ ಪತ್ತೇದಾರಿ ಕಾದಂಬರಿಗಳಂತೂ ಅದ್ಭುತ. ಅದರಲ್ಲೂ ಸಹ ಈ ಒಬ್ಬ ರಾಜಕಾರಣಿಯ ಬಗ್ಗೆ ಬರಿತಾ ಇದ್ದಾರೆ ಅಂದರೆ ಎಲ್ಲೋ ನಮ್ಮ ಕಣ್ಣು ಮುಂದೆಯೇ ಇದೆಲ್ಲ ಘಟನೆ ನಡೀತಾ ಇದೆಯೇನೋ, ಅಥವಾ ರವಿ ಬೆಳಗೆರೆಯವರು ಪಕ್ಕದಲ್ಲಿ ಕುಂತಿ ಇವೆಲ್ಲ ಕೇಳಿಸ್ಕೊಂಡಿದ್ರೇನೋ ಅನ್ನೋ ಮಟ್ಟಿಗೆ ಒಬ್ಬ ಓದುಗರ ಮನಸ್ಸಿಗೆ ಹೋಗ್ತಿದ್ರು ಅಂದರೆ ನಿಜಕ್ಕೂ ಅಕ್ಷರ ಬ್ರಹ್ಮ ರಿಯಲಿ ಗ್ರೇಟು ಕಣ್ರಿ. ಆದರೂ ಸಹ ನಮ್ಮ ರಾಜ್ಯ ಸರ್ಕಾರ ಇಂತಹ ಅದ್ಭುತ ಬರಹಗಾರ, ತನ್ನದೇ ಆದಂಥ ಲಕ್ಷಾಂತರ ಅಭಿಮಾನಿ ಪಡೆಯನ್ನು ಹೊಂದಿರತಕ್ಕಂಥ ಈ ಅಕ್ಷರ ಬ್ರಹ್ಮ. ಅದೇ ರೀತಿ ಸಾವಿರಾರು ಜನರು ನಾನು ಒಬ್ಬ ರವಿ ಬೆಳಗೆರೆ ರೀತಿ ಪತ್ರಕರ್ತನಾಗಬೇಕು ಅಂತ ಆಸೆಪಟ್ಟು ಹಲವಾರು ಜನ ಒಳ್ಳೆ ಉನ್ನತ ಹುದ್ದೆಗೆ ಹೋಗಬೇಕಾದವರೆಲ್ಲ ಪತ್ರಕರ್ತರಾಗಬೇಕಾದ್ರೆ ಅವರ ಮೇಲೆ ಗಾಢವಾದ ಪರಿಣಾಮ ಬೀರಿದವರು ರವಿ ಬೆಳಗೆರೆ. ಇದಕ್ಕೆ ದಯಮಾಡಿ ನಮ್ಮ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ ಈತನಿಗೆ, ಅಂದರೆ ಅಕ್ಷರ ಬ್ರಹ್ಮ ರವಿ ಬೆಳಗೆರೆ ಅವರಿಗೆ ಒಂದು ಉನ್ನತ ಒಂದು ಪ್ರಶಸ್ತಿಗೆ ಆಯ್ಕೆ ಮಾಡಿ, ಅದೇ ರೀತಿ ಒಂದು ಇವರ ಒಂದು ಹೆಸರು ನೆನಪಿನಲ್ಲಿ ಉಳಿಯತಕ್ಕಂತಹ ಒಂದು ಕೆಲವು ರಸ್ತೆಗಳಿಗೆ ಇವರ ಹೆಸರನ್ನ ಇಡಬೇಕು. ಅದೇ ರೀತಿ ಇವರ ಒಂದು ಓದುಗರಿಗೆ ಒಬ್ಬ ಏನು ಇವತ್ತಿನ ವಿದ್ಯಾರ್ಥಿಗಳು ಪತ್ರಿಕಾ ರಂಗ ಏನಿದೆ ಅಂತ ಓನ್ಲಿ ಜರ್ನಲಿಸಮ್ ವಿದ್ಯಾರ್ಥಿಗಳಲ್ಲ, ವಿಜ್ಞಾನ ವಿದ್ಯಾರ್ಥಿಗಳಾಗಲಿ ಅವ್ರ ಇತಿಹಾಸ ವಿದ್ಯಾರ್ಥಿಗಳಾಗಲಿ, ರವಿ ಬೆಳಗೆರೆಯವರು ಬದುಕಿದ್ರು, ಇಂತಿಂಥ ಒಂದು ಪತ್ರಿಕೆಯನ್ನು ಈ ರೀತಿ ಬರೀತಿದ್ರು, ಈ ರೀತಿಯ ಒಂದು ಲೇಖನವನ್ನು ಬರೀತಿದ್ರು ಅಂತ ತಿಳಿಸುವಂಗೆ ಒಂದು ಮ್ಯೂಸಿಯಂನ ಮಾಡಬೇಕು ಅಂತ ಈ ಮೂಲಕ ನಾನು ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ. ಬಂಧುಗಳೇ, ಏನಾದರೂ ಆಗಲಿ, ಅಕ್ಷರ ಬ್ರಹ್ಮ ರವಿ ಬೆಳಗೆರೆಯವರು ಈಗ ಇಲ್ಲ. ಈ ಸಂದರ್ಭದಲ್ಲಿ ಹೇಳಬೇಕು ಅಂದರೆ ಒಂದು ರೀತಿ ಪತ್ರಿಕಾ ಲೋಕ ಬಡವಾಗಿದೆ ಅಂತ ಹೇಳ್ಬೋದು. ಅವರ ಸ್ಥಾನ ತುಂಬುವಂಥ ಇನ್ನೊಬ್ಬ ಪತ್ರಕರ್ತ ಬರ್ತಾನೋ ಇಲ್ವೋ ಗೊತ್ತಿಲ್ಲ, ಸದ್ಯದಲ್ಲಂತೂ ಈಗಂತೂ ಇಲ್ಲ. ಆದ್ರೂ ರವಿ ಬೆಳಗೆರೆಯವರ ಸಾಧನೆ ನಿಜಕ್ಕೂ ರಿಯಲಿ ಗ್ರೇಟು. ಧನ್ಯವಾದಗಳು.